ತೆಂಗಿನ ಚಿಪ್ಪಿನಿಂದ ಸೂಪರಾದ ಇಡ್ಲಿ ರೆಡಿಯಾಗಿದೆ. ನೀವು ನೋಡ್ಬೋದು, ಸಾಫ್ಟಾದ ಇಡ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ತಗೊಳ್ಳೋಣ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ತೆಂಗಿನಕಾಯಿ ಚಿಪ್ಪು ಯೂಸ್ ಮಾಡಿ ಇಡ್ಲಿ ಮಾಡೋದು. ಬನ್ನಿ ಹೇಗೆ ಮಾಡೋದು ನೋಡೋಣ.
ನಾನು ಈ ಕಪ್ಪು ಮೆಜರ್ಮೆಂಟಲ್ಲಿ 3 ಕಪ್ ಅಕ್ಕಿಯನ್ನು ತೊಗೊಂಡಿದ್ದೀನಿ ಮಲ್ಲಿಗೆ ಇಡ್ಲಿ ಹಾಕೊಳ್ಳೋಕ್ಕೆ. ಸೇಮ್ ಕಪ್ಪಲ್ಲಿ ಉದ್ದಿನಬೇಳೆಯನ್ನು 3/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು 6 ಅವರು ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಳೋಣ. ಚೆನ್ನಾಗಿ ಒಂದು 4 ನೀರಲ್ಲೆಲ್ಲ ತೊಳಿಬೇಕು. ಯಾಕೆಂತ ಹೇಳಿದರೆ ನಾವು ಏನು ನೆನೆಸಿಟ್ಟಿರ್ತೀವಿ ಅದೇ ನೀರಲ್ಲಿ ಮತ್ತೆ ನಾನು ಚೇಂಜ್ ಮಾಡಲ್ಲ, ಅದೇ ನೀರಲ್ಲಿ ರುಬ್ಕೊಳ್ಳುವಂಥದ್ದು. ಮತ್ತು ಈ ನೀರು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ನೆನೆಸಿಟ್ಟ ಅಕ್ಕಿ ನೀರನ್ನು ನೀವು ಮುಖದಲ್ಲಿ ಮೊಡವೆ ಇದ್ದರೂ ಕೂಡ ದಿನಾ ತೊಳಿತಾ ಬಂದರೆ ಮೊಡವೆ ಕೂಡ ಕಡಿಮೆ ಆಗುತ್ತೆ. ನಮ್ಮ ಮನೆಯಲ್ಲಿ ಪಾಟು ಅಥವಾ ಏನಾದರೂ ಸಣ್ಣ ಸಣ್ಣ ತರಕಾರಿ ಗಿಡ ಇದ್ದರೆ ಅದಕ್ಕೆ ಕೂಡ ಈ ನೀರನ್ನು ಸ್ವಲ್ಪ ಸ್ವಲ್ಪ ಬಳಸಬೇಕು, ಅದು ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಟ್ರೈ ಮಾಡಿ ಬೇಕಿದ್ದರೆ. ಒಳ್ಳೆ ನೀರಲ್ಲಿ ಒಂದು 4 ಬಾರಿ ತೊಳ್ಕೊಳ್ಳೋಣ ಇದನ್ನು. ಅಕ್ಕಿನ ಚೆನ್ನಾಗಿ ಒಂದು 4 ಬಾರಿ ತೊಳೆದು ತಂದಿದ್ದೇನೆ. ಇವಾಗ ಒಂದು ಒಳ್ಳೆ ನೀರು ಹಾಕ್ಕೊಳ್ಳೋಣ. ಆಗಲೇ ಹೇಳ್ದ ಹಾಗೆ ನಾನು ಅದೇ ನೀರಲ್ಲಿ ರುಬ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಒಳ್ಳೆ ನೀರನ್ನೇ ಹಾಕಿ ನೆನೆಯಕ್ಕಿಡೋಣ. ಒಂದು 6 ಅವರ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನನಗೆ ತಲೆ ಪುಟ್ಟು ವಿಡಿಯೋ ಹಾಕಿದಾಗ ಯಾರೋ ಕಮೆಂಟ್ ಮಾಡಿದ್ರಿ, ಮೆಂತೆ ಹಾಕ್ಕೊಳ್ಳಲ್ವಾ ಅಂತ. ಸೊ ಮೆಂತೆ ಕೂಡ ಹಾಕೋಬಹುದು, ಏನೂ ತೊಂದರೆ ಇಲ್ಲ. ಮೆಂತೆ ಬೇಕಾದರೆ ನೀವೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನೀಟಾಗಿ 6 ಅವರ್ ನೆನೆಸ್ಕೊಳ್ಳೋಣ. ಇದೇ ನೀರಲ್ಲಿ ನಾನು ರುಬ್ಕೊಳ್ಳೋವಂಥದ್ದು. ಮಲ್ಲಿಗೆ ಇಡ್ಲಿಗೆ ಅಕ್ಕಿ 6 ಅವರ್ ಚೆನ್ನಾಗಿ ನೆಂದಿದೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ತರಿತರಿಯಾಗಿರಬೇಕು, ಅಷ್ಟು ನೈಸ್ ಮಾಡ್ಕೋಬಾರ್ದು. ಇದೇ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ರುಬ್ಕೊಳ್ಳುವಾಗ ಸೇಮ್ ಅಕ್ಕಿ ಹಾಕೊಂಡ ಕಪ್ಪಲ್ಲೇ 1 ಕಪ್ಪು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ, 1 ಕಪ್ಪು ಬೆಳ್ತಿಕ್ಕಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಹಾಕ್ಕೊಂಡು ಇಡ್ಲಿ ಮಾಡಿದರೆ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಮತ್ತು ಅನ್ನ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇದೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಗಟ್ಟಿಯಾಗಿ ರುಬ್ಕೋಬೇಕು ಮಾತ್ರ. ರುಬ್ಕೊಳ್ಳುವಾಗ 2 ಚಮಚ ಸಕ್ಕರೆಯನ್ನು ಹಾಕೊಳ್ಳೋಣ. ಸಕ್ಕರೆ ಹಾಕೊಂಡ ಸ್ಪೂನಲ್ಲೇ ಒಂದು ಅರ್ಧ ಚಮಚದಷ್ಟು ಡ್ರೈ ಈಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಸಾಫ್ಟಾಗಿರುತ್ತೆ ಅಂತ ಅರ್ಧ ಚಮಚದಷ್ಟು ಹಾಕ್ಕೊಂಡು ರುಬ್ಕೊಳ್ತೀನಿ. ಇಷ್ಟು ತರಿ ತರಿ ಇರಬೇಕು, ಆವಾಗಲೇ ಇಡ್ಲಿ ಚೆನ್ನಾಗಾಗೋದು. ತೀರ ನೈಸ್ ಮಾಡ್ಕೊಳ್ಬಾರ್ದು, ಇಷ್ಟು ಗಟ್ಟಿನೂ ಇರಬೇಕು. ಈ ಹದದಲ್ಲಿದ್ದರೆ ಸಾಕು. ಒಂದು ಅಗಲ ಪಾತ್ರೆಗೆ ಇದನ್ನು ಹಾಕೊಳ್ಳೋಣ, ಯಾಕೆ ಅಂತ ಹೇಳಿದರೆ ಇದು ಉಬ್ಬಿ ಬರುತ್ತೆ. ಹಾಗಾಗಿ ಎಲ್ಲವನ್ನು ಹೀಗೆ ರುಬ್ಕೊಳ್ಳೋಣ. ಹಿಟ್ಟು ಈ ಹದದಲ್ಲಿದ್ದರೆ ಸಾಕು ಇಡ್ಲಿ ಮಾಡ್ಕೊಳ್ಳೋಕ್ಕೆ. ಇವಾಗ ಈ ಥರ ಒಂದು ಕ್ಲೀನಾದ ತಟ್ಟೆ ಇಟ್ಕೊಳ್ಳೋಣ. ಯಾಕೆ ಅಂತೇಳಿದರೆ ಹಿಟ್ಟು ಉಕ್ಕಿ ಬಂದು ಚೆಲ್ಲುತ್ತೆ. ಕ್ಲೀನಾದ ತಟ್ಟೆ ಆದರೆ ಅಲ್ಲೇ ಇರುತ್ತಲ್ಲ, ಅದನ್ನು ಹಾಕೋಬೋದು ಮತ್ತೆ ನಾವು. ಹಾಗಾಗಿ ಸ್ವಲ್ಪ ದೊಡ್ಡ ತಟ್ಟೆನ ಇಟ್ಕೊಳ್ಳೋಣ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಿರುವ ಪ್ಲೇಸಲ್ಲಿ ಇಟ್ಬಿಡೋಣ. ಇಡ್ಲಿ ಮಾಡ್ಕೊಳ್ಳುವಾಗ ಇಡ್ಲಿ ಪಾತ್ರೆ ಅವಶ್ಯಕತೆ ಇಲ್ಲ. ತೆಂಗಿನಕಾಯಿ ಚಿಪ್ಪಿನಿಂದ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಇಡ್ಲಿ ಹಿಟ್ಟು ಈ ಹದದಲ್ಲಿದ್ದರೆ ಸಾಕು. ಈ ಥರ ಮೀಡಿಯಮ್ ಸೈಜ್ದು ತೆಂಗಿನಕಾಯಿ ಚಿಪ್ಪನ್ನು ತೊಗೊಳ್ಳೋಣ. ಈ ಸೈಡಲ್ಲಿರೋದು ನಾರನ್ನೆಲ್ಲ ತೊಗೊಂಡ್ಬಿಟ್ಟು ಒಳಗಡೆ ನೀಟಾಗಿ ಈ ಥರ ಸ್ವಲ್ಪ ರಫಾದ ಸ್ಕ್ರಬ್ಬರಿಂದ ಈ ಥರ ನೀಟಾಗಿ ಉಜ್ಕೊಳ್ಳೋಣ. ಸ್ವಲ್ಪ ಒಳಗಡೆ ನೈಸ್ ಆಗುತ್ತೆ. ಆಮೇಲೆ ಬೆಳಿಗ್ಗೆ ಇದಕ್ಕೆ ಎಣ್ಣೆ ಹಚ್ಚಿ ಆಮೇಲೆ ಇಡ್ಲಿ ಮಾಡ್ಕೋಬೋದು. ಎಲ್ಲವನ್ನು ಈ ಥರ ಉಜ್ಕೊಂಡು ನೀಟಾಗಿ ತೊಳ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ. ಈ ಥರ ಮನೇಲಿರುವ ವಸ್ತು ಬಳಸಿನೇ ಅಡುಗೆ ಮಾಡ್ಕೊಳ್ಳೋದ್ರಲ್ಲಿ ಒಂಥರ ಮಜಾ ಇರುತ್ತೆ, ಟೇಸ್ಟಿ ಕೂಡ ಸೂಪರಾಗಿರುತ್ತೆ. ಈ ಥರ ಉಜ್ಜಿ ತಕ್ಕೊಂಡು ತೊಳ್ಕೊಳ್ಳೋಣ. ಈ ಥರ ಕ್ಲೀನ್ ಮಾಡ್ಕೋಬೇಕು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಅದಕ್ಕೆ ಈ ಥರ ಒಳ್ಳೆ ತಟ್ಟೆಯಲ್ಲೇ ಇಟ್ಕೋಬೇಕು, ಅದನ್ನು ತೆಗೆದು ಹಾಕೋಬಹುದು. ಇವಾಗ ತೆಂಗಿನಕಾಯಿ ಚಿಪ್ಪಿನಿಂದ ಹೇಗೆ ಇಡ್ಲಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಡ್ಲಿ ಹಿಟ್ಟು ಚೆಲ್ಲಿದನ್ನೆಲ್ಲ ತಟ್ಟೆಯಿಂದ ಪಾತ್ರೆಗೆ ಹಾಕ್ಕೊಂಡು ಸರಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೀವು ಹೇಗೆ ನಿಮ್ಮ ಮನೆಯಲ್ಲಿ ಇಡ್ಲಿ ಮಾಡುವಾಗ ಬ್ಯಾಟರನ್ನು ರೆಡಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡೋದಾದರೆ ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಂಡು ನೋಡಿ. ಈ ಥರ ಸಣ್ಣ ಸಣ್ಣ ಬೌಲನ್ನು ಕೆಳಗಡೆ ಇಟ್ಕೊಳ್ಳೋಣ. ತೆಂಗಿನಕಾಯಿ ಚಿಪ್ಪಿಗೆ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಬೇಕು. ಬಾಳೆ ಎಲ್ಲಾದರೂ ಇದ್ರೊಳಗಡೆ ಹಾಕೋಬೋದು, ಇಲ್ಲ ತೆಳ್ಳಗಿರುವ ವೈಟ್ ಬಟ್ಟೆನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ತೆಂಗಿನಕಾಯಿ ಚಿಪ್ಪನ್ನ ತುಂಬ ಹಾಕೋಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಹಾಕೊಳ್ಳೋಣ ಇದಕ್ಕೆ. ಈ ಥರ ನೋಡಿ, ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಬೇಯುವಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗಾಗಿ ತೆಂಗಿನಕಾಯಿ ಚಿಪ್ಪಿನಿಂದ ಈ ಥರ ನೋಡಿ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲಾದ್ರೂ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಈ ಥರ ಗ್ಲಾಸಲ್ಲಿ ಇಟ್ಟು ಬೇಯಿಸ್ಕೊಡ್ಬೋದು. ಇಡ್ಲಿ ಪಾತ್ರೆನೇ ಬೇಕು ಅಂತಿಲ್ಲ. ನೋಡಿ, ಈ ಥರ ಇಟ್ಕೊಂಡಿದ್ದೀನಿ.
ಆ ಸಣ್ಣ ಬೌಲ್ ಇಟ್ಬಿಟ್ಟು ಆಮೇಲೆ ಚಿಪ್ಪನ್ನು ಈ ಥರ ಇಟ್ಟರೆ ಆಯಿತು. ಇಡ್ಲಿ ಹಿಟ್ಟು ಹಾಕಿಬಿಟ್ಟು ನೀಟಾಗಿ ಮುಚ್ಚಿ ಒಂದು 20 ನಿಮಿಷ ಬೇಯಿಸ್ಕೊಳ್ಳೋಣ. ಈ ಥರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿಗಿಟ್ಕೊಳ್ಳೋಣ. ಈ ಥರ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳೋಣ. ಅದರ ಮೇಲೆ ಈ ಥರ ಇಡ್ಲಿ ಹಿಟ್ಟನ್ನು ಇಟ್ಕೊಂಡ್ರೆ ಆಯಿತು. ಈ ಥರ ಇಟ್ಟು ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ಈ ಥರ ಮುಚ್ಚಿ ಒಂದು 20 ನಿಮಿಷ ಬೇಯಿಸ್ಕೊಳ್ಳೋಣ. ಇಡ್ಲಿ ಪಾತ್ರೆ ಬೇಕು ಅಂತಲೇ ಇಲ್ಲ, ಈ ಥರ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ತೆಂಗಿನಕಾಯಿ ಚಿಪ್ಪಲ್ಲಿ ಕೂಡ ಇಡ್ಲಿ ನೀಟಾಗಿ ಬೆಂದಿದೆ. ಇದು ಸ್ವಲ್ಪ ಒಡೆಯುತ್ತಲ್ಲ, ಇದಕ್ಕೆ ಒಂದು ವೈಟ್ ಬಟ್ಟೆನ ಸ್ವಲ್ಪ ನೀರು ಮಾಡಿ ಇದರ ಮೇಲೆ ಹಾಕ್ಕೊಂಡ್ರೆ ಒಡೆಯಲ್ಲ. ಇದೊಂದು ಟಿಪ್ಪನ್ನು ಫಾಲೋ ಮಾಡಿ. ನಾನು ಹಾಕಲಿಲ್ಲ ಇವತ್ತು. ತಗೊಳ್ಳೋಣ ಇದನ್ನು ಈಗ ತಣ್ಣಗಾದ ಮೇಲೆ ಚಿಪ್ಪಿಂದ ತೊಗೊಂಡ್ರೆ ಆಯಿತು. ತೆಂಗಿನ ಚಿಪ್ಪಿನಿಂದ ಸೂಪರಾದ ಇಡ್ಲಿ ರೆಡಿಯಾಗಿದೆ. ನೀವು ನೋಡ್ಬೋದು, ಸಾಫ್ಟಾದ ಇಡ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ತಗೊಳ್ಳೋಣ. ಒಂದು ಗ್ಲಾಸಲ್ಲಿ ನೀರಿಟ್ಕೊಂಡು ಒಂದು ಚಾಕು ತಗೊಂಡು ಸೈಡನ್ನೆಲ್ಲ ಈ ಥರ ಬಿಡಿಸ್ಕೊಂಡ್ರೆ ಆಯಿತು ಫಸ್ಟಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ನೀವು ಇದೇ ಥರ ಇಡ್ಲಿನ ತಪ್ಪದೆ ಟ್ರೈ ಮಾಡಿ ತೆಂಗಿನಕಾಯಿ ಚಿಪ್ಪಿನಿಂದ. ಸೂಪರಾದ ಚಟ್ನಿ ಮತ್ತು ತೆಂಗಿನಕಾಯಿ ಚಿಪ್ಪದ ಇಡ್ಲಿ ರೆಡಿಯಾಗಿದೆ.
ಫೈನಲ್ ಆಗಿ ಅದ್ಭುತವಾದ ತೆಂಗಿನಕಾಯಿ ಚಿಪ್ಪು ಯೂಸ್ ಮಾಡಿ ಇಡ್ಲಿ ರೆಡಿಯಾಗಿದೆ. ಹಾಗೆಯೇ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಅದ್ಭುತವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.